ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ತಾಂಡವ್ ಆಫೀಸ್ಗೆ ಹೂವಿನ ಹಾರ ಹಿಡ್ಕೊಂಡು ಬರ್ತಾನೆ. ಎಲ್ಲರೂ ಅವನ ತಾಂಡವ್ನ ನೋಡಿ ತುಂಬಾ ಶಾಕ್ ಆಗಿಬಿಡ್ತಾರೆ. ಆಗ ಏನು ಎಲ್ಲರೂ ಈಗ ನೋಡ್ತಾ ಇದ್ದೀರಲ್ಲ, ಕಮಾನ್ ಎಲ್ಲರೂ ಕೂಡ ಚಪ್ಪಾಳೆ ತಟ್ಟಬೇಕು, ಇವತ್ತು ಶ್ರೇಷ್ಠ ನೀನು ಅಷ್ಟೇ, ಎಲ್ಲರೂ ಇದು ಜೋರಾಗಿ ಚಪ್ಪಾಳೆ ಹೊಡಿಬೇಕು, ಕಮಾನ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಸರ್ ಇವತ್ತು ನಿಮಗೋಸ್ಕರ ಅಂದ್ಕೊಂಡು ಈ ಕೈಯಲ್ಲಿರೋ ಹೂವನ್ನು ಹಾರನ ಬಾಸ್ ಕುತ್ತಿಗೆಗೆ ಹಾಕ್ತಾನೆ. ಆಗ ಬಾಸ್ ಮಾತ್ರ ತುಂಬಾ ಶಾಕಿಂದ ತಾಂಡವ್ ಏನಿದೆಲ್ಲ ಅಂತ ಕೇಳ್ತಿರ್ತಾರೆ. ನೀವು ಇನ್ನು ನನ್ನ ಎಷ್ಟೊಂದು ಅವಮಾನ ಮಾಡಿರ್ಬೋದು, ಆದರೆ ನಾನು ಮಾತ್ರ ನಿಮಗೆ ಆ ಥರ ಎಲ್ಲ ಮಾಡೋಕ್ಕಾಗತ್ತಾ ಸರ್ ಅಂತ ಹೇಳ್ತಾನೆ. ಸರ್ ನಿಮ್ಗೆ ಇಷ್ಟೇ ಅಲ್ಲ, ಇನ್ನೊಂದು ಇನ್ನೊಂದು ಸರ್ಪ್ರೈಸ್ ಇದೆ, ಒಂದು ನಿಮಿಷ ಅಂತ ಹೇಳ್ಕೊಂಡು ಫೋನ್ ಮಾಡಿ, ಹಾಂ ಇವಾಗ ಅವ್ರನ್ನ ಮೇಲಕ್ಕೆ ಬರೋಕ್ಕೆ ಹೇಳಿ ಅಂತ ಹೇಳಿ ತಾಂಡವ್ ಹೇಳ್ತಾ ಇರ್ತಾನೆ. ನೋಡಿ ನೀವು ಯಾರನ್ನು ಕೂಡ ಎಲ್ಲೂ ಹೋಗೋ ಹಾಗಿಲ್ಲ, ನೀವು ಲೈವ್ ಆಗಿ ನೋಡಿಬಿಟ್ಟು ವಿಟ್ನೆಸ್ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ತಾಂಡವ್ ಹೇಳ್ತಾ ಇರ್ಬೇಕಾದ್ರೆ ಬಾಸ್ಗಂತೂ ತುಂಬ ಕೋಪ ಬಂದ್ಬಿಟ್ಟು ಆ ಹೂವಿನ ಹಾರನ ತೆಗೆದು ಬಿಸಾಕ್ತಾರೆ. ಇನ್ನೊಂದು ಕಡೆ ಕಿಶನ್ ಮತ್ತು ಆದಿ ಮಾತಾಡ್ತಾ ಇರ್ತಾರೆ. ಕಿಶನ್, ಇವಾಗ ನಾನು ಎಷ್ಟೊಂದು ಹೇಳಿದ್ರು ಕೂಡ ನೀನು ಯಾರನ್ನೂ ಕೂಡ ನನ್ನ ಮಾತನ್ನು ನಂಬ್ ನಂಬ್ತಾನೇ ಇಲ್ಲ ಅಲ್ವಾ, ಇವಾಗ ಯಾಕೆ ನೀವು ನಂಬ್ತಾ ಇಲ್ಲ ಅಂತ ನನಗೆ ಗೊತ್ತಾಯಿತು. ಯಾಕಂದರೆ ಈಗ ಲವ್ is blind ಅಂತ ಹೇಳ್ತಾರೆ ನೋಡು, ಅದು ಇವಾಗ ನೀನು ಪ್ರೀತಿಯಲ್ಲಿ ಇವಾಗ ಕುರುಡು ಹಾಕ್ಬಿಟ್ಟಿದ್ಯಾ, ಹಾಗಾಗಿ ನೀನು ಈ ಸತ್ಯನ ಯಾವುದನ್ನು ಕೂಡ ನಂಬಕ್ಕೆ ನಂಬ್ತಾನೇ ಇಲ್ಲ. ನನಗೆ ನೀನು ಒಂದು ಮಾತು ಹೇಳು, ನಾನು ಎಷ್ಟೊಂದು ಅವ್ರ ಬಗ್ಗೆ ನಾನು ಇವಾಗ ಕಮೆಂಟ್ ಮಾಡ್ತಾಯಿದ್ದೀನಿ ಅಂತಂದರೆ ಇದರಲ್ಲಿ ಯಾವುದಾದ್ರೂ ಒಂದು ಸತ್ಯ ಇದ್ ಇರಬೇಕಲ್ವಾ ಅಂತ ಅರ್ಥ ತಾನೇ. ನೀವು ಯಾರನ್ನೂ ಯಾಕೆ ನಂಬ್ತಾ ಇಲ್ಲ? ಆದರೂ ಪರವಾಗಿಲ್ಲ, ನಾನೊಂದು ಮಾತು ಕೇಳ್ತೀನಿ, ನೀನು ಇವಾಗ ನನಗೆ ಆನ್ಸರ್ ಮಾಡಬೇಕು. ಕಿಶನ್, ಇಷ್ಟೇ ದಿನದಲ್ಲಿ ಅಪ್ಪ ನಾನು ಯಾವತ್ತಾದರೂ ಈ ಥರ ವಾದ ಮಾಡಿರೋದನ್ನ ನೀನು ಇಲ್ಲ ಯಾವತ್ತಾದರೂ ನೋಡಿದ್ಯಾ ಅಂತ ಕೇಳ್ತಾನೆ. ಆಗ ಕಿಶನ್ ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಮಾತಾಡು ಕಿಶನ್, ಯಾಕೆ ಮಾತಾಡ್ತಾ ಇಲ್ಲ, ನನಗೆ ಇವಾಗ ಆನ್ಸರ್ ಬೇಕು ಅಂತ ಆದಿ ಕೇಳ್ತಾರೆ. ಇಲ್ಲ ಅಣ್ಣ, ಯಾವತ್ತೂ ನೋಡಿಲ್ಲ ಅಂತ ಹೇಳ್ತಾನೆ. ಅಪ್ಪ ಯಾವತ್ತಾದರೂ ಚಾಲೆಂಜ್ ಮಾಡಿರೋದನ್ನು ನೋಡಿದ್ಯಾ? ಅಪ್ಪ ಮ ಇವತ್ತು ನನ್ನ ನನ್ನ ಮುಂದೆನೇ ನಿಂತ್ಕೊಂಡು ನನಗೇನೆ ಚಾಲೆಂಜ್ ಮಾಡಿದ್ರು, ಇದಕ್ಕೆಲ್ಲ ಯಾರು ಕಾರಣ? ಆ ಭಾಗ್ಯ ಮತ್ತು ಆ ಲೇಡಿ ಬಂದು ಹೋದ ಹೋದವಾಗಿಂದ ಇಷ್ಟೆಲ್ಲ ರಾಮಾಯಣ ಆಗ್ತಿದೆ ಅಂತಂದರೆ ನೀನೇನು ಒಂದು ನೋಡು, ಒಂದು ವೇಳೆ ಇವಾಗ ಆ ಭಾಗ್ಯ ತಂಗಿ ಪೂಜಾನ ಮದುವೆ ಏನಾದರೂ ಆದರೆ ಮನೆ ಈ ಮನೆ ಸೊಸೆಯಾಗಿ ಬಂದರೆ ಅವ್ರು ಏನು ಮಾಡಿಬಿಡ್ತಾರೆ ಅಂತ ನೀನೇನೆ ಯೋಚನೆ ಮಾಡು. ಈ ಮನೆನೆಲ್ಲ ಗುಡಿಸಿ ಗುಂಡಾಂತರ ಮಾಡಿಬಿಡ್ತಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಈ ಥರ ಆಗೋಕ್ಕೆ ನಾನು ಮಾತ್ರ ಬಿಡೋದಿಲ್ಲ, ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹಾದಿ ಹೇಳ್ತಿರ್ಬೇಕಾದ್ರೆ ಕಿಶನ್ಗಂತೂ ತುಂಬಾ ಬೇಜಾರಾಗ್ಬಿಟ್ಟು, ಪ್ಲೀಸ್ ಅಣ್ಣ ಇವಾಗ ಭಾಗ್ಯ ಮನೆಯವ್ರ ಬಗ್ಗೆ ಇಷ್ಟೊಂದು ಚೀಪಾಗಿ ಮಾತಾಡಬೇಡ, ನನಗೆ ಅದು ಇಷ್ಟ ಆಗಲ್ಲ ಅಂತ ಕಿಶನ್ ಹೇಳ್ತಿರ್ಬೇಕಾದ್ರೆ, ನೋಡು ನಿಂಗೆ ಇಷ್ಟ ಆಗಲಿ ಬಿಡಲಿ, ನಾನು ಮಾತಾಡೋದು ಇದೇ ಥರ, ಯಾವುದೇ ಕಾರಣಕ್ಕೂ ಪೂಜಾ ಇದ್ದಾಳಲ್ಲ ಅವಳನ್ನ ಮಾತ್ರ ಈ ಮನೆ ಸೊಸೆ ಆಗೋಕ್ಕಂತೂ ನಾನಂತೂ ಬಿಡೋದಿಲ್ಲ ಅಂತ ಹೇಳ್ತಾನೆ. ಅಣ್ಣ ಅವ್ರ ನೀ ಅವ್ರ ಬಗ್ಗೆ ನೀನು ತಿ ತಪ್ಪಾಗಿ ತಿಳ್ಕೊಂಡಿದ್ಯಾ ಅಣ್ಣ, ಅವರು ಈ ಥರ ಫ್ಯಾಮಿಲಿ ಫ್ಯಾಮಿಲಿಯವರು ಅಣ್ಣ ಅಲ್ಲ ಅಣ್ಣ, ನನಗೆ ಅವ್ರ ಬಗ್ಗೆ ಚೆನ್ನಾಗಿಯೇ ಗೊತ್ತು ಅಂತ ಕಿಶನ್ ಹೇಳಕ್ಕೆ ಬಂದಾಗ, ನೋಡು ಅವ್ರ ಬಗ್ಗೆ ನಿನ್ನ ನಿನ್ನ ಹತ್ರ ಡಿಫೆಂಡ್ ಮಾಡೋಕ್ಕೆ ಬರಬೇಡ, ನೀನು ಎಷ್ಟೇ ಹೇಳಿದ್ರು ನಾನು ಮಾತ್ರ ಕನ್ವಿನ್ಸ್ ಆಗಲ್ಲ, ಅವ್ರ ರಿಯಲ್ ಫೇಸ್ ಏನು ಅಂತ ಬಾ ಆ ಭಾಗ್ಯ ಮತ್ತು ಆ ಭಾಗ್ಯ ಜೊತೆ ಇರ್ತಾರಲ್ಲ ಆ ಲೇಡಿ ಫೇಸ್ ನಾನೇನು ಕಣ್ಣಾರೆ ನೋಡಿದ್ದೀನಿ, ನಿಮ್ಮ ಮುಂದೆ ಎಲ್ಲ ಸುಮ್ಮನೆ ಅವರು ನಾಟಕ ಮಾಡಿಕೊಂಡು ಈ ಥರ ಆಗಿದ್ದಾರೆ, ಅವರು ಒಳ್ಳೆಯವರು ಅಂತ ನನ್ನ ಮುಂದೆ ಡಿಫೆಂಡ್ ಮಾಡ್ಕೊಳ್ಳೋಕ್ಕೆ ಬರಬೇಡ, ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋಕ್ಕೆ ಒಂದು ವೇಳೆ ಅಪ್ಪ ಒಪ್ಪಿದ್ರು ನಾನು ಮಾತ್ರ ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಅದೇ ಟೈಮಲ್ಲಿ ಪೂಜಾನ ನೀನು ಮರ್ತು ಬಿಡು ಅಂತಲೂ ಹೇ ಅಂತ ಹೇಳಿಬಿಟ್ಟು ಆದಿ ಅಲ್ಲಿಂದ ಹೊರಟೋಗ್ತಾರೆ. ಈ ಮಾತೆಲ್ಲ ಕೇಳಿಸ್ಕೊಂಡು ಕಿಶನ್ಗಂತೂ ತುಂಬಾ ಬೇಜಾರಾಗುತ್ತೆ. ಇನ್ನೊಂದು ಕಡೆ ಪೂಜಾ ಮಾತ್ರ ಛೇ ಇವತ್ತು ಇಷ್ಟೊಂದೆಲ್ಲ ಗುಡ್ ನ್ಯೂಸ್ ಆಗಿದೆ, ಇವ್ನು ನೋಡಿದ್ರೆ ಫೋನೇ ಮಾಡ್ತಿಲ್ಲ ಅಂತ ಹೇಳಿಬಿಟ್ಟು ಕಿಶನ್ಗೆ ಫೋನ್ ಮಾಡ್ತಾಳೆ. ಆಗ ಫೋನ್ ಮಾಡಿಬಿಟ್ಟು ಏನು ಅಂತ ಆಗ ಕಿಶನ್ ಕೇಳ್ತಾನೆ. ಆಗ ತಕ್ಷಣ ಹಾಂ ಹೇಳು ಅಂತ ಕಿಶನ್ ಹೇಳಿಬಿಟ್ಟು ಹೇಳ್ತಾನೆ. ಆಗ ಏನು ಹೇಳೋದು ನಿನ್ನ ತಲೆ, ಇವತ್ತು ಇಷ್ಟೊಂದೆಲ್ಲ ಗುಡ್ ನ್ಯೂಸ್ ಆಗಿದೆ, ಇವತ್ತು ನಿಮ್ಮ ಮನೆಗೇನೆ ಅತ್ತೆ ಮತ್ತು ಅಕ್ಕ ಬಂದು ಮಾತಾಡಿದ್ರಲ್ಲ, ಇವಾಗ ನಿಮ್ಮ ಅಪ್ಪ ಬೇರೆ ಮದುವೆಗೆ ಒಪ್ಕೊಂಡ್ಬಿಟ್ರಂತೆ, ಏನು ಇವಾಗ ಖುಷಿ ಆಗ್ತಾ ಇದೆಯಾ, ಹೇಗಿದೆ ಸರ್ಪ್ರೈಸ್, ನನಗಂತೂ ಇದೆ ಇದೆಲ್ಲ ನೆನೆಸ್ಕೊಂಡ್ರೆ ತುಂಬಾ ಖುಷಿ ಆಗ್ತಾ ಇದೆ ಅಂತ ಪೂಜಾ ಹೇಳ್ತಿರ್ಬೇಕಾದ್ರೆ ಏನು ಇವಾಗ ನೀನು ಏನು ಮಾತಾಡ್ತಾ ಇದೆಯಾ ಅಂತ ಕಿಶನ್ ಕೇಳ್ತಾನೆ. ಆಗ ನಿನ್ನ ತಲೆ ಇವಾಗ ನಾನು ಹೇಳಿರೋದು ನಿನ್ಗೆ ಕೇಳಿಸ್ಲಿಲ್ವಾ, ಹೇಗಿದೆ ಅರೇಂಜ್ಮೆಂಟ್ಸು ಎಲ್ಲ ಅಂತ ಪೂಜಾ ಹಾಗೆ ಕಿಶನ್ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ಸುನಂದ ಅಲ್ಲಿ ಬಂದು ಅಳಿಯಂದ್ರ ಹತ್ರ ಮಾತಾಡ್ತಾ ಇದೆಯಾ, ನಾನು ಮಾತಾಡಬೇಕು ಅಂತ ಪೂಜಾ ಹತ್ರ ಫೋನ್ನ ಕಿತ್ಕೊಂಡ್ಬಿಡ್ತಾಳೆ. ಇವಾಗ ಮನೆಯಲ್ಲೆಲ್ಲ ಹೇಗೆ ಮದುವೆ ಕೆಲಸ ಎಲ್ಲ ಜೋರ ಅರೇಂಜ್ಮೆಂಟ್ ಎಲ್ಲ ಜೋರ್ನಾಗಿ ಜೋರಾಗಿ ನಡೀತಿದ್ಯಾ ಬ ಅಂತ ಸುಂದ ಸುನಂದ ಕೇಳ್ತಾಳೆ. ಕೇಳ್ತಿರ್ಬೇಕಾದ್ರೆ ಕಿಶನ್ ಮಾತ್ರ ಅದು ಅದು ಅಂತ ಹೇಳಕ್ಕೆ ಬರ್ತಾ ಬರ್ತಾನೆ. ಅಯ್ಯೋ ನಂಗೆ ಗೊತ್ತು ಇವಾಗ ಅಳಿಯಂದರೆ ನಿಮ್ಮ ಮನೆಯಲ್ಲಿ ಕೆಲಸ ಜೋರಾಗಿಯೇ ನಡೀತಾ ಇರುತ್ತೆ ಅಂತ ನನಗೆ ಗೊತ್ತು, ಅದು ಸರಿ ಅಳಿಯಂದರೆ ಇವಾಗ ನಿಮಗೆ ಯಾವ ಸ್ವೀಟ್ ಇಷ್ಟ ಅಂತ ಕೇಳ್ತಾರೆ ಸುನಂದ ಕೇಳ್ತಾರೆ. ಆಗ ಒಬ್ಬಟ್ಟು ಅಂದರೆ ಇಷ್ಟ ಅಂತ ಕಿಶನ್ ಹೇಳ್ತಿರ್ಬೇಕಾದ್ರೆ ಓ ಹೌದಾ ಅಳಿಯಂದರೆ ಸರಿ, ಹಾಗಾದರೆ ನೆಕ್ಸ್ಟ್ ಟೈಮ್ ಪೂಜಾ ನಿಮ್ಮನ್ನು ಮೀಟ್ ಮಾಡೋಕ್ಕೆ ಬರಬೇಕಾದ್ರೆ ಒಬ್ಬಟ್ಟು ಮಾಡಿ ಕಳಿಸ್ತೀನಿ, ಇವಾಗ ಇನ್ನೇನಾದರೂ ಮಾತಾಡಬೇಕು ಇದೆಯಾ, ಫೋನ್ ಇಡ್ಲಾ ಅಂತ ಸುನಂದ ಕೇಳ್ತಾಳೆ. ಆಗ ಪೂಜಾ ಫೋನ್ನ ತಗೊಂಡು ಕಟ್ ಮಾಡಿಬಿಡ್ತಾಳೆ. ಈ ಕಡೆ ಕಿಶನ್ ಮಾತ್ರ ಅಯ್ಯೋ ಇವಾಗ ನಾನು ಏನು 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 ಮಾಡೋದು, ಯಾವ ಸ್ವೀಟ್ ಇಷ್ಟ ಅಂತ ಬೇರೆ ಕೇಳಿದ್ರೆ ಒಬ್ ಒಬ್ಬಟ್ಟು ಅಂತ ಹೇಳಿದರೆ ನೆಕ್ಸ್ಟ್ ಟೈಮ್ ಕಳಿಸ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅಣ್ಣ ನೋಡಿದ್ರೆ ಯಾವುದೇ ಕಾರಣಕ್ಕೂ ಅವಳ ಜೊತೆ ಮಾತಾಡಬಾರ್ದು ಅಂತ ಹೇಳ್ತಾ ಇದ್ದಾನೆ. ಒಂದು ವೇಳೆ ನಾನು ಮಾತಾಡಿರೋದು ಏನಾದರೂ ಗೊತ್ತಾದರೆ ಇವಾಗ ನನ್ನನ್ನೇ ಒಬ್ಬಟ್ಟು ಥರ ತಟ್ಬಿಡ್ತಾನೆ ಅಂತ ಕಿಶನ್ ಗಾಬರಿ ಆಗ್ತಾನೆ. ಇನ್ನೊಂದು ಕಡೆ ಆಫೀಸ್ನಲ್ಲಿ ಗೌರವ್ ಏನು ಸರ್ ಇವಾಗ ಬಾಸ್ಗೇನೆ ಹಾರ ಹಾಕ್ಬಿಟ್ಟಿದ್ದೀರಲ್ಲ, ಇವತ್ತು ಬಾಸ್ದು ಬರ್ತ್ಡೇನಾ ಅಥವಾ ಆನಿವರ್ಸರಿನಾ ಅಂತ ಕೇಳ್ತಾ ಇರಬೇಕಾದ್ರೆ ನೋ ಗೌರವ್, ಇವತ್ತು ನಂದು ಬರ್ತ್ಡೇನೂ ಇಲ್ಲ ಆನಿವರ್ಸರಿನೂ ಇಲ್ಲ, ಬಟ್ ತಾಂಡವ್ ಮಾತ್ರ ಯಾಕೆ ಈ ಥರ ಬಿಹೇವ್ ಮಾಡ್ತಿದ್ದಾರೆ ಅಂತ ನನಗಂತೂ ಗೊತ್ತು ಒಂದೂ ಅರ್ಥ ಆಗ್ತಿಲ್ಲ, ಅವ್ರು ಹೇಳ್ತಾನೂ ಇಲ್ಲ ಅಂತ. ತಾಗ ಶ್ರೇಷ್ಠ ಮತ್ತು ಮಾತ್ರ ತಾಂಡವ್ ಇವಾಗ ಯಾಕೆ ನೀನು ಈ ಥರ ಬಿಹೇವ್ ಮಾಡ್ತಿದ್ಯಾ, ಸ್ವಲ್ಪ ಸ್ಟಾಪ್ ಮಾಡು ಅಂತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ ನೋ ಶ್ರೇಷ್ಠ, ಇವತ್ತು ಯಾವುದು ಕೂಡ ಮುಚ್ಚಿಟ್ಕೊಳ್ಳೋದೇ ಇಲ್ಲ, ಇವತ್ತು ಏನಿದ್ರೂ ಕೂಡ ಎಲ್ಲ ಓಪನ್ ಓಪನ್, ಇವತ್ತು ಮನ್ ನನ್ನ ಮನಸ್ಸೊಳಗಡೆ ಏನೇನಿದೆ ಎಲ್ಲದನ್ನು ಕೂಡ ಹೇಳಿಬಿಟ್ಟು ಬಾಸ್ಗೆ ಸರ್ಪ್ರೈಸ್ ಕೊಡೋದೇ, ಹಾಗೆ ಎಂಪ್ಲಾಯೀಸ್ಗೂ ಕೂಡ ಇಲ್ಲಿ ನಿಂತ್ಕೊಂಡಿರೋ ಎಂಪ್ಲಾಯೀಸ್ಗಳು ಕೂಡ ನನ್ನ ಕಡೆಯಿಂದ ಸರ್ಪ್ರೈಸ್ ಇದ್ದೇ ಇರುತ್ತೆ ಅಂತ ತಾಂಡವ್ ಹೇಳ್ತಿರ್ಬೇಕಾದ್ರೆ ರೀ ಮಿಸ್ಟರ್ ತಾಂಡವ್, ನೀವು ಇವಾಗ ಯಾಕೋ ಲಿಮಿಟ್ನ ಕ್ರಾಸ್ ಮಾಡ್ತಾ ಇದ್ದೀರಾ ಅಂತ ಅನಿಸ್ತಾ ಇದೆ, ಸುಮ್ಮನೆ ನಮ್ಮ ಟೈಮ್ನೆಲ್ಲ ವೇಸ್ಟ್ ಮಾಡ್ತಿದ್ದೀರಾ ಅಂತ ಬಾಸ್ ಹೇಳ್ತಿರ್ಬೇಕು. ನೋ ಸರ್, ಇವಾಗ ನಿಮ್ಮನ್ನು ಇನ್ನಷ್ಟು ಜಾಸ್ತಿ ಕಾಯಿಸೋದೇ ಇಲ್ಲ ನೋಡಿ, ಆಲ್ ಅವರೆಲ್ಲ ಆಲ್ರೆಡಿ ಬಂದುಬಿಟ್ರು, ಈ ಈ ಕಡೆ ಬ್ಯಾಂಡ್ನವರು ಬರ್ತಾರೆ, ಯಾಕೆ ಇನ್ನೂ ಬಂದಿಲ್ಲ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೀರಲ್ಲ ಜಮಾಯಿಸಿ ಅಂತ ತಾಂಡವ್ ಹೇಳಿದ ತಕ್ಷಣ ಅವರೆಲ್ಲ ಜೋರಾಗಿ ಸೌಂಡ್ ಬ್ಯಾಂಡ್ ಬಾರಿಸ್ತಾರೆ. ಆಗ ತಾಂಡವಂತೂ ಸಿಕ್ಕಾಪಟ್ಟೆ ಕುಣಿಯೋಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಇದನ್ನೆಲ್ಲ ನೋಡಿಬಿಟ್ಟು ಎಂಪ್ಲಾಯೀಸ್ ಮತ್ತು ಬಾಸ್ಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಆಗ ಬಾಸ್ ಸ್ಟಾಪ್ it ಅಂತ ಹೇಳಿ ಹೇಳ್ತಾರೆ. ಇನ್ನು ಸ್ಟಾಪ್ it Tandav ಅಂತ ಹೇಳಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಿದ್ದೀರಾ ಅಂತ ಇವಾಗ ಎಚ್ ಆರ್ಗೆ ಕಂಪ್ಲೇಂಟ್ ಮಾಡಬೇಕಾಗತ್ತೆ ಅಂತ ಬಾಸ್ ಹೇಳಿದ ತಕ್ಷಣ, ನೋ ಸರ್, ಇವಾಗ ನೀವು ಎಚ್ ಆರ್ಗೆ ಕಂಪ್ಲೇಂಟ್ ಮಾಡಿ ಆ ಲಾಂಗ್ ಪ್ರೊಸೆಸ್ಸಲ್ಲಿ ಇವಾಗ ಯಾಕೆ ಮಾಡೋದು, ಹೋಗ್ತೀರಾ ಸರ್ ಮಾಡೋಕೆ ಹೋಗ್ತೀವಿ, ಇವಾಗ ನಿಮ್ಗೆ ಇನ್ನೂ ಒಂದು ಸರ್ಪ್ರೈಸ್ ಇದೆ ಅಂತ ತಾಂಡವ್ ಹೇಳ್ಬಿಟ್ಟು ಅಲ್ಲೊಬ್ಬರ ಹತ್ರ ಇವಾಗ ನಾನು ಒಂದು ಏನೋ ಒಂದು ಥರ ಕೇಳಿದ್ದೆ ಅಲ್ಲ ಅದನ್ನೆಲ್ಲ ತೊಗೊಂಡು ಬನ್ನಿ ಅಂತ ತಾಂಡವ್ ಕೇಳಿದ ತಕ್ಷಣ ರೆಡಿ ಇದೆ ಸರ್ ತರ್ತೀನಿ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಹೋಗಿ ಒಂದು ಪ್ಲೇಟ್ನಲ್ಲಿ ಒಂದು ಪೇಪರ್ನ ಹಾಗೆ ತೊಗೊಂಡು ಬಂದುಬಿಡ್ತಾನೆ. ತಾಂಡವ್, ನೋಡಿ ಸರ್, ಇವಾಗ ನೀವು ಅಷ್ಟೊಂದು ಎಚ್ಚರ ಎಚ್ ಆರ್ಗೆಲ್ಲ ಹೋಗಿ ನನ್ನ ಬಗ್ಗೆ ಕಂಪ್ಲೇಂಟ್ ಎಲ್ಲ ಕೊಡೋ ಅವಶ್ಯಕತೆಯೇ ಇಲ್ಲ. ನೋಡಿ ಇಲ್ಲಿ ನೋಡಿ ನನ್ನ ಕೈಯಲ್ಲಿ ಏನಿದೆ ಅಂತ ಗೊತ್ತಾ, ರೆಸಿಗ್ನೇಷನ್ ಲೆಟರ್ ಇದೆ, ಇದನ್ನು ಅಕ್ಸೆಪ್ಟ್ ಮಾಡಿ ಸರ್ ಅಂತ ಹೇಳ್ಕೊಂಡು ತಾಂಡವ್ ಅದನ್ನ ಸರ್ಗೆ ಕೊಡ್ತಾನೆ. ಇನ್ನೊಂದು ಕಡೆ ಭಾಗ್ಯ ದೇವ್ರ ಮನೆ ಮುಂದೆ ಕೂತ್ಕೊಂಡು ಬೇಡ್ಕೊತಾ ಇರ್ತಾಳೆ, ದೇವರೇ ಪ್ರತಿಯೊಂದು ಸಂದರ್ಭದಲ್ಲೂ ನಮ್ಗೆ ಏನಾದರೂ ಕಷ್ಟ ಬಂದಾಗ್ಲೂ ನಾವು ನಿನ್ನ ಹತ್ರನೇ ಬಂದು ಬೇಡ್ಕೊಳ್ಳೋದು, ಅದಕ್ಕೆ ನೀನು ಏನಾದರೂ ಒಂದು ಪರಿಹಾರ ಕೊಟ್ಟೆ ಕೊಡ್ತೀಯಾ ಅಂತ ನನಗೆ ಗೊತ್ತು. ಈ ಸರಿನೂ ಕೂಡ ಕಾಮತ್ ಅವ್ರು ನೋಡಿದ್ರೆ ನಮ್ಮ ಪೂಜಾನೇ ನಮ್ಮ ಮನೆ ಸೊಸೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಕಿಶನ್ ಅಣ್ಣ ಅವರು ಆದಿಯವರು ಇವಾಗ ಪೂಜನ್ ಯಾಕೋ ಮನೆ ತುಂಬಿಸ್ಕೊಳ್ಳೋ ಥರ ಕಾಣ್ತಾ ಇಲ್ಲ, ದೇವರೇ ನನಗೆ ಇವಾಗ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಹಾಗಾಗಿ ನಿನ್ನ ಹತ್ರನೇ ಈಗ ಬಂದಿದ್ದೀನಿ ನೋಡು ದೇವರೇ, ಪ್ರತಿ ಸರಿನೂ ಕೂಡ ಹೆಂಗೆ ಏನಾದರೂ ಸಮಸ್ಯೆ ಬಂದಾಗ ಇದೇ ಥರ ತಟ್ಟೆಯಲ್ಲಿ ನಾನು ಹೂವು ಇಟ್ಕೊಂಡು ಅದರಲ್ಲಿ ನಾನು ಎತ್ಕೊಳ್ಳೋ ಹೂವಲ್ಲಿ ಸಮಸ್ಯೆ ಸಂ ಸಮಸಂಖ್ಯೆ ಬಂದರೆ ಏನಾದರೂ ಒಳ್ಳೆಯದಾಗತ್ತೆ, ಪೂಜನ ಆ ಮನೆಗೆ ಕಳಿಸ್ಬೋದು ಅಂತ. ಒಂದು ವೇಳೆ ಬೆಸ ಸಂಖ್ಯೆ ಬಂದು ಏನಾದರೂ ಬಂದರೆ ಪೂಜನ ಆ ಮನೆಗೆ ಕಳಿಸೋದು ಬೇಡ ಅಂತ ದೇವರೇ ನೀನೇ ಎಲ್ಲದನ್ನೂ ಕೂಡ ಒಳ್ಳೇದು ಮಾಡಬೇಕು ಅಂತ ಹೇಳ್ಕೊಂಡು ಭಾಗ್ಯ ತಟ್ಟೆಲಿರೋ ಹೂವನ್ನು ಕೈ ಮುಗಿದು ಅದನ್ನು ತೊಗೊಂಡ್ಬಿಟ್ಟು ಕೈನ ನೋಡು ಕೈನಲ್ಲಿ ನೋಡ್ತಾಳೆ. ಅದರಲ್ಲಿ ಎರಡು ಹೂವು ಬಂದಿರುತ್ತೆ. ಇನ್ನೊಂದು ಕಡೆ ಬಾಸ್ ಮಾತ್ರ ತುಂಬಾ ಶಾಕಿಂದ, ಮಿಸ್ಟರ್ ತಾಂಡವ್ ನೀವೀಗ ಕೆಲಸ ಬಿಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಹೌದು ಸರ್, ಹೌದು ನಾನು ಕೆಲಸ ಬಿಡ್ತಾ ಇದ್ದೀನಿ, ಯಾಕಂತಂದರೆ ಪ್ರತಿ ಸರಿ ನೀವೇನೇ ಹೇಳ್ತಿದ್ರಲ್ಲ ಇವಾಗ ನೀವು ನೀವು ಮಾಡೋ ಕೆಲಸ ಭಾಗ್ಯ ಹಾಕಿರೋ ಭಿಕ್ಷೆ ಅಂತ ಹೇಳ್ತಿದ್ರಲ್ಲ ಸರ್, ಹಾಗಾಗಿ ಇವಾಗ ನನಗೆ ಬೇರೆಯವರು ಹಾಕಿರೋ ಭಿಕ್ಷೆ ಭಿಕ್ಷೆಯಲ್ಲಿ ನನಗೆ ಬದುಕೋ ಅವಶ್ಯಕತೆ ಇಲ್ಲ, ನಾನು ಬದುಕೋದು ಇಲ್ಲ, ನನಗೆ ಎಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಇರಲ್ವೋ ಅಲ್ಲಿ ನಾನು ಒಂದು ನಿಮಿಷನೂ ಕೂಡ ಇರಲ್ಲ ಸರ್. ನನಗೆ ನಾನೇ ಕೆಲಸಕ್ಕೆ ಮಾಡೋ ಜಾಗದಲ್ಲಿ ನನಗೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಇವಾಗ ಅಲ್ಲಿ ಅಂತ ಸೆಲ್ಫ್ ರೆಸ್ಪೆಕ್ಟ್ ಇಲ್ಲ ಅಂತಂದರೆ ನನ್ನ ಮನೆ ಮೇಲೆ ನಾನು ಎಲ್ಲಿ ಒಂದು ನಿಮಿಷನೂ ಕೂಡ ನಿಂತ್ಕೊಳ್ಳಲ್ಲ. ಹಾಗಾಗಿ ಹಾಗಾಗಿ ನನಗೆ ನೀವು ಕೊಡೋ ಈ ಭಿಕ್ಷೆ ಅವಶ್ಯಕತೆ ಇಲ್ಲ, ನಾನು ಇಲ್ಲಿಂದ ಕೆಲಸ ರಿಸೈನ್ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ ಅಂತ ತಾಂಡವ್ ತಕ್ಷಣ ಓಕೆ ಮಿಸ್ಟರ್ ತಾಂಡವ್, ಈಗ ಇವಾಗ ನಿಮ್ಮ ನಿರ್ಧಾರ ನೀವು ಸರಿಯಾಗಿ ಇನ್ನೊಂದು ಸರಿ ಯೋಚನೆ ಮಾಡಿ, ಯಾಕಂತಂದರೆ ನೀವು ಕೆಲಸ ಬಿಟ್ಟಾದಮೇಲೆ ಮತ್ತೆ ನಾನು ಕೆಲಸಕ್ಕೆ ಸೇರ್ಕೊತಿ ಸೇರಿಸ್ಕೊತೀನಿ ಅಂತ ಅಂದ್ಕೋಬೇಡಿ. ಸರಿ ಹೇಳ್ಕೊಂಡು ಮತ್ತೆ ಬಂದರೆ ನಾನು ಏನನ್ನೂ ಮಾಡೋಕ್ಕಾಗಲ್ಲ ಮಿಸ್ಟರ್ ತಾಂಡವ್ ಅಂತ ಬಾಸ್ ಹೇಳಿದ ತಕ್ಷಣ ಆಗ ಶ್ರೇಷ್ಠ ಮಾತ್ರ, ಇಲ್ಲ ಸರ್ ಅವನು ಇವಾಗ ತುಂಬ ಕೋಪದಲ್ಲಿ ಏನೋ ಹೇಳ್ತಾ ಇದ್ದಾನೆ, ಇವಾಗ ನನ್ನ ಕೆಲಸ ಬಿಡ್ತಾ ಇಲ್ಲ ಸರ್, ನಾವು ನಾನು ಅವ್ನು ಕನ್ವಿನ್ಸ್ ಮಾಡ್ತೀನಿ ಅಂತ ಶ್ರೇಷ್ಠ ಹೇಳಿದ ತಕ್ಷಣ, ನೋ ಶ್ರೇಷ್ಠ, ಇವಾಗ ಯಾರು ಹೇಳಿದ್ರು ಅಷ್ಟೇ ನನ್ನ ಡಿಸಿಷನ್ ನಾನು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕಾಗಲ್ಲ, ಯಾಕಂತಂದರೆ ನಾನು ಹೆಂಡತಿ ಮಾತನ್ನು ಕೇಳೋನಲ್ಲ ಅಂತ ತಾಂಡವ್ ಹೇಳ್ಬಿಡ್ತಾನೆ. ಈ ಮಾತನ್ನು ಕೇಳಿಸ್ಕೊಂಡು ಬಾಸ್ಗಂತೂ ತುಂಬಾ ಕೋಪ ಬಂದು, ರೀ ಮಿಸ್ಟರ್ ತಾಂಡವ್, ನೀವೀಗ ಲಿಮಿಟ್ ಕ್ರಾಸ್ ಮಾಡ್ತಾ ಇದ್ದೀರಾ, ಮಾತಾಡ್ತಾ ಇದ್ದೀರಾ, ಈ ಥರ ಎಲ್ಲ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ಅಂತ ಬಾಸ್ ಹೇಳಿದ ತಕ್ಷಣ, ಅಯ್ಯೋ ಸರ್ ನಾ ಇರೋದನ್ನೇ ಹೇಳ್ತಾ ಇರೋದು, ನೀವೇ ತಾನೇ ಅವತ್ತು ನೀವು ನಿಮ್ಮ ಹೆಂಡತಿ ಮಾತನ್ನು ಕೇಳಿಸ್ಕೊಂಡು ತಾನೇ ನಾನು ಕೆಲಸದಿಂದ ತೆಗೆದು ಹಾಕಿರೋದು. ನಾನು ಅದರಲ್ಲಿ ಏನು ಇವಾಗ ತಪ್ಪು ಹೇಳಿದೆ? ನನ್ನ ಡಿಸಿಷನ್ನ ನಾನು ಓನಾಗೆ ತಗೊಳ್ಳೋದು. ಅವರಿವರ ಮಾತನ್ನು ಕೇಳಿಸ್ಕೊಂಡು ನಾನು ಯಾವತ್ತೂ ಕೂಡ ಡಿಸಿಷನ್ನ ತಗೊಳ್ಳೋದೇ ಇಲ್ಲ. ಹಾಗೆ ಮೋರ್ ಓವರ್ ಇನ್ನು ನೀವು ತಂಡ ತಂಡದ್ದು ಏನು ಕಿರಿಕಿರಿ ಅನುಭವಿಸುವ ಅಗತ್ಯ ಇಲ್ಲ ಸರ್, ತಗೊಳ್ಳಿ ಇದು ನನ್ನ ರೆಸಿಗ್ನೇಷನ್ ಲೆಟರ್ ತಗೊಳ್ಳಿ ಅಂತ ಹೇಳಿ ತಾಂಡವ್ ಬಾಸ್ ಕೈಗಿಟ್ಬಿಟ್ಟು ಸೀದಾ ಅಲ್ಲಿಂದ ಬ್ಯಾಂಡ್ ಅವರ ಜೊತೆ ಹೊರ್ಟೋಗ್ತಾನೆ. ಇನ್ನೊಂದು ಕಡೆ ಭಾಗ್ಯ ಮಾತ್ರ ಹೂ ಬಂದಿರೋ ಹೂವನ್ನು ನೋಡಿಕೊಂಡು, ದೇವರೇ ಪ್ರತಿ ಸರಿನೂ ಕೂಡ ಇದೇ ಥರ ಗೊಂದಲ ಉತ್ತರ ಕೊಡ್ತೀಯಾ, ಅವತ್ತು ಲಡ್ಡು ಮದ್ ಮದುವೆ ಮಾಡಿಸ್ಬೇಕಾದ್ರೂ ಕೂಡ ನಾನು ನಿನ್ನ ಅನುಮಾನ ಬಂದುಬಿಟ್ಟು ನಿನ್ನ ಹತ್ರನೇ ಇದೇ ಥರ ಹೂವು ತೆಗಿಬೇಕಂತ ಬಂದರೆ ಅವತ್ತು ಕೂಡ ಇದೇ ಥರದ ಅನುಮಾನ ಉತ್ತರನೇ ಕೊಟ್ಟಿದ್ದೀಯಾ, ಇನ್ನು ನಾನೇನು ಮಾಡಲಿ ದೇವರೇ ಅಂತ ಭಾಗ್ಯ ಯೋಚನೆ ಮಾಡಿಕೊಂಡು ನಿಂತಿರ್ ನಿಂತಿರಬೇಕಾದ್ರೆ ಧರ್ಮ ಅಲ್ಲಿಗೆ ಬರ್ತಾರೆ. ಭಾಗ್ಯ, ಏನಮ್ಮ ಇಷ್ಟೊಂದು ಡೀಪಾಗಿ ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಅದು ಮಾವ, ಪೂಜಾ ಮದುವೆಗೆ ನಡೆಯೋ ನಡೆಸೋದಕ್ಕೋಸ್ಕರ ನನ್ನ ಬಗ್ಗೆ ಬಗ್ಗೆ ನನಗೊಂದು ಸ್ವಲ್ಪ ಗೊಂದಲ ಇತ್ತು, ಹಾಗಾಗಿ ಅವ್ರ ದೇವ್ರ ಮುಂದೆ ನಿಂತ್ಕೊಂಡು ಹೂವನ್ನು ತೆಗೆದೆ ಮಾವ ಪ್ರತಿ ಪ್ರತಿ ಸರಿ ತೆಗೆಯೋ ಥರ ಆದರೆ ಇವಾಗ ಎರಡು ಹೂವಲ್ಲ, ಅದ್ರ ಬದಲಿಗೆ ಇವಾಗ ಒಂದೂವರೆ ಹೂವು ಬಂದುಬಿಟ್ಟಿದೆ, ನನಗಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಮಾವ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ನೋಡಮ್ಮ ಭಾಗ್ಯ, ದೇವರೇನೇ ಉತ್ತರ ಕೊಟ್ಟಿದ್ದಾನಲ್ಲ ನೋಡು, ದೇವ್ರು ಇವಾಗ ಸಮಸಂಖ್ಯೆ ಕೊಟ್ಟಿಲ್ಲ ಅಂದ್ರೂ ಬೆಸ ಸಂಖ್ಯೆ ಕೊಟ್ಟಿಲ್ಲ ತಾನೇ, ಅಂದರೆ ಏನು ಮಾವ ನಿಮ್ಮ ಮಾತಿನ ಅರ್ಥ ಅಂತ ಭಾಗ್ಯ ಕೇಳ್ತಾಳೆ. ಆಗ ಇಷ್ಟೇ ಮಗಳೇ, ನಿಮ್ಮ ಮದುವೆ ಯಾವುದೇ ಕಾರಣಕ್ಕೂ ಏನೇ ಅಡ್ಡಿ ಆತಂಕ ಇಲ್ಲದೆ ಆರಾಮಾಗಿ ನಡೆಯುತ್ತೆ ಅಂತ ನೋಡು, ಬೆಸ ಸಂಖ್ಯೆ ಮಾತ್ರ ಬಂದರೆ ಮದುವೆ ಆಗಲ್ಲ ಅಂತ ನಿನ್ನ ಮನಸ್ಸಲ್ಲಿ ಅಂದ್ಕೊಂಡಿರೋದು, ಆದರೆ ಇವಾಗ ಬೆಸ ಸಂಖ್ಯೆ ಬಂದಿಲ್ಲ ತಾನೇ, ನೋಡು ಮಗಳೇ, ದೇವ್ರ ಅನುಮತಿ ಇಲ್ಲದೆ ಒಂದು ಒಂದು ಹುಲ್ಕಡ್ಡಿನೂ ಅಲ್ಗಾಡಲ್ಲ, ಎಲ್ಲ ದೇವ್ರ ಇಚ್ಛೆ ಅಂತಲೇ ಆಗುತ್ತೆ, ನೀನು ಏನನ್ನು ಕೂಡ ಗಾಬರಿ ಮಾಡ್ಕೋಬೇಡ. ಆ ಕಾಮತ್ ಅವರು ಇದ್ದಾರಲ್ಲ, ಅವ್ರ ಬಗ್ಗೆ ನಂಗೆ ತುಂಬಾ ಅಭಿಮಾನ ಇದೆ, ಅವರು ಒಂದು ಸರಿ ಮಾತು ಕೊಟ್ಟ ಮೇಲೆ ಮುಗೀತು, ಅವ್ರು ಯಾವುದೇ ಕಾರಣಕ್ಕೂ ಕೊಟ್ಟಿರೋ ಮಾತನ್ನು ಯಾರೂ ಮೀರೋದಿಲ್ಲ ಮಗಳೇ, ಅವರು ತುಂಬಾ ಜೆಂಟ್ಲ್ಮ್ಯಾನ್, ಎಲ್ಲ ಕೆಲಸ ಕೂಡ ಆರಾಮಾಗಿ ನಡೆಯುತ್ತೆ, ನೀನು ಏನು ಕೂಡ ಟೆನ್ಷನ್ ಮಾಡ್ಕೋಬೇಡ ಮಗಳೇ ಅಂತ ಭಾಗ್ಯನ ಸಮಾಧಾನ ಮಾಡ್ತಾರೆ ಧರ್ಮ ಅವರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.